ನನ್ನ ಪ್ರೀತಿಯ ಎಲ್ಲ ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು. ನಾನು ನಿಮ್ಮ ಪ್ರೀತಿಯ ಸುರೇಂದ್ರ ಭಟ್. ಬಂಧುಗಳೇ, ಇವತ್ತಿನ ಟಾಪಿಕ್ ಬಂದುಬಿಟ್ಟು ನಮ್ಮ ಬೆಳಗಿನ ಉಪಹಾರಗಳಲ್ಲಿ ಮೆಂತೆಯನ್ನು ಯಾವ ರೀತಿ ಬಳಸಬಹುದು ಕೇಳಿ ಬಂಧುಗಳೇ. ಬಂಧುಗಳೇ, ನಾವೆಲ್ಲರೂ ಬೆಳಗಿನ ಉಪಹಾರಕ್ಕೆ ಸಾಮಾನ್ಯವಾಗಿ ಇಡ್ಲಿ, ದೋಸೆ, ಪಡ್ಡು ಮಾಡುವುದು ಸರ್ವೇ ಸಾಮಾನ್ಯ. ಹಾಗಾದರೆ ಬಂಧುಗಳೇ, ಇಡ್ಲಿ, ದೋಸೆ ಮತ್ತು ಪಡ್ಡುಗಳಲ್ಲಿ ಮೆಂತೆಯನ್ನು ಯಾವ ರೀತಿ ಬಳಕೆ ಮಾಡುವುದು ಕೇಳಿ ಬಂಧುಗಳೇ. ನೀವೆಲ್ಲರೂ ಇಡ್ಲಿ ಮಾಡಬೇಕಾದರೆ ಅಕ್ಕಿಯನ್ನು ತೆಗೆದುಕೊಳ್ಳುತ್ತೀರಿ, ಅಕ್ಕಿಯನ್ನು ಚೆನ್ನಾಗಿ ತೊಳೆಯುತ್ತೀರಿ, ನಂತರ ಉದ್ದಿನ ಬೇಳೆಯನ್ನು ತೆಗೆದುಕೊಳ್ಳುತ್ತೀರಿ, ಅದನ್ನು ಚೆನ್ನಾಗಿ ತೊಳೆಯುತ್ತೀರಿ ಬಂಧುಗಳೇ. ಆಮೇಲೆ ರಾತ್ರಿಯಲ್ಲಿ ಇವೆರಡೂ ನೆನೆಯಲಿಕ್ಕೆ ಹಾಕುತ್ತೀರಿ ಬಂಧುಗಳೇ. ಬಂಧುಗಳೇ, ಇದರಲ್ಲಿ 2 ಟೀ ಸ್ಪೂನಷ್ಟು ಮೆಂತ್ಯ ಕಾಳನ್ನು ಹಾಕಿದರೆ ಸಾಕು. ಅದು ಸಹ ಅಕ್ಕಿ ಮತ್ತು ಉದ್ದಿನ ಬೇಳೆಯ ಜೊತೆ ಬೆರೆತುಕೊಳ್ಳುತ್ತದೆ. ಬೆಳಗ್ಗೆ ಎದ್ದು ಗ್ರೈಂಡ್ ಮಾಡುತ್ತೀರಿ, ನಂತರ ದೋಸೆ, ಇಡ್ಲಿ, ಪಡ್ಡು ತಿಂದರೆ ರುಚಿಕರವಾಗುತ್ತದೆ ಬಂಧುಗಳೇ. ಬಂಧುಗಳೇ, ಈ ರೀತಿ ನಾವು ಬೆಳಗಿನ ಉಪಹಾರಕ್ಕೆ ಮೆಂತೆಯನ್ನು ಉಪಯೋಗಿಸಿ ನಮ್ಮ ಆರೋಗ್ಯವನ್ನು ಸರಿಯಾಗಿ ಇಟ್ಟುಕೊಳ್ಳಬಹುದು ಬಂಧುಗಳೇ. ಬಂಧುಗಳೇ, ಇನ್ನೊಂದು ವಿಧಾನ ಮೆಂತ್ಯ ಚಟ್ನಿ. ಮೆಂತ್ಯ ಚಟ್ನಿ ಬಂಧುಗಳೇ, ಮೆಂತ್ಯ ಚಟ್ನಿಯನ್ನು ಮಾಡುವ ವಿಧಾನ ಕೇಳಿ ಬಂಧುಗಳೇ. ಬೇಕಾಗುವ ಸಾಮಗ್ರಿಗಳು: 100 ಗ್ರಾಂ ಮೆಂತೆ ಮತ್ತು ಡ್ರೈ ಚಿಲ್ಲಿ ಅಂದರೆ ಒಣಮೆಣಸಿನಕಾಯಿ, ಖಾರ ಕಡಿಮೆ ಇರಬೇಕು, ಮತ್ತು ಬೆಳ್ಳುಳ್ಳಿ, ಬೆಲ್ಲ, ಟ್ಯಾಮರಿಂಡ್ ಹುಣಸೆಹಣ್ಣು ಮತ್ತು ಉಪ್ಪು. ಕೇಳಿ ಬಂಧುಗಳೇ, ಮಾಡುವ ವಿಧಾನ. ಬಂಧುಗಳೇ, ಕೆಂಪು ಮೆಣಸಿನಕಾಯಿಯನ್ನು ಸ್ವಲ್ಪ ಎಣ್ಣೆ ಹಾಕಿ ಬಾಣಲೆಯಲ್ಲಿ ಹುರಿದುಕೊಳ್ಳಬೇಕು. ನಂತರ ಅದೇ ಬಾಣಲೆಯಲ್ಲಿ ಮೆಂತೆಯನ್ನು ಸ್ವಲ್ಪ ಹೊತ್ತು ಹುರಿದುಕೊಳ್ಳಿ. ನಂತರ ಮಿಕ್ಸಿಯಲ್ಲಿ ಹುರಿದ ಒಣ ಮೆಣಸಿನಕಾಯಿಯನ್ನು ಹಾಕಿರಿ. 2 ನಿಮಿಷ ಗ್ರೈಂಡ್ ಮಾಡಿರಿ. ನಂತರ ಹುರಿದ ಮೆಂತೆಯನ್ನು ಹಾಕಿ 2 ಗ್ರೈಂಡ್ ಮಾಡಿ, ಮೆಣಸಿನಕಾಯಿ ಮತ್ತು ಮೆಂತೆಯನ್ನು. ನಂತರ ಮಿಕ್ಸಿಯಲ್ಲಿ ಬೆಲ್ಲ, ಹುಣಸೆಹಣ್ಣು, ಉಪ್ಪು ಇವೆಲ್ಲವೂ ಹಾಕಿ ನೀರು ಹಾಕಿ ಬಂಧುಗಳೇ, ಗ್ರೈಂಡ್ ಮಾಡಿ.
ನಂತರ ಅದನ್ನು ಒಂದು ಪಾತ್ರೆಯಲ್ಲಿ ತೆಗೆಯಿರಿ. ನಂತರ ಚಟ್ನಿಯನ್ನು ಸವಿಯಿರಿ. ಸ್ವಲ್ಪ ಕಹಿ ಕಹಿ ಆದರೂ ಸಹ ರುಚಿಕರವಾಗಿರುತ್ತದೆ ಬಂಧುಗಳೇ. ನಿಮಗೆ ನಾಲಿಗೆ ಕಹಿ ಅನಿಸಬಹುದು, ಕರುಳಿಗೆ ಸಿಹಿಯಾಗಿರುತ್ತದೆ ಬಂಧುಗಳೇ. ಈ ಚಟ್ನಿಯನ್ನು ಬಂಧುಗಳೇ ಬೆಳಗಿನ ಉಪಹಾರಕ್ಕೆ ಇಡ್ಲಿ, ದೋಸೆ, ಚಪಾತಿಯೊಂದಿಗೆ ನಾವು ಈ ಚಟ್ನಿಯನ್ನು ಸವಿಯಬಹುದು ಬಂಧುಗಳೇ. ಇನ್ನೇಕೆ ತಡ ಬಂಧುಗಳೇ, ಪ್ರತಿದಿನವೂ ನಾವೆಲ್ಲರೂ ಮೆಂತೆಯನ್ನು ಬಳಸುತ್ತಾ ಹೋಗೋಣ. ನಮ್ಮ ನಮ್ಮ ಆರೋಗ್ಯವನ್ನು ಸಮತೋಲನದಲ್ಲಿ ಇಟ್ಟುಕೊಳ್ಳೋಣ. ಬಂಧುಗಳೇ, ನೀವೆಲ್ಲರೂ ತಡ ಮಾಡದೆ ಸಬ್ಸ್ಕ್ರೈಬ್ ಆಗಿರಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಮೆಂತೆ.